ಮುರಿಯಕ ಒಟ್ಟ ನನ್ನ ಮನಸ್ಸಿಲ್ಲ, ಬರ್ತೇನ ನಾ ಬರ್ತೇನ. ಗಟ್ಟಿ ಮನಸ ಮಾಡಿ ಗಂಡನಾಗಿ ಹೋಗ ಮಾರಿ ನೋಡ, ಉಳಿತೇನ ನಾ ಉಳಿತೇನ. ಕೊಟ್ಟ ಮನೆಯಾಗ ಒಟ್ಟ ನನ್ನ ಬಾಳೆಯಾಗುವುದಿಲ್ಲ, ಸಾಯ್ತೇನ ನಾ ಸಾಯ್ತೇನ.
ಹೌದು ಹೌದು.
ಸತ್ತ ಮರುದಿನ ನಾ ಸಾಯಕ ಗಟ್ಟಿದಾರಿ ಕಾಯ್ತೇನ ನಾ ಕಾಯ್ತೇನ. ಮರತಂಗ ಇರಲಿ ನಾ ನಿನ್ನ ಮನದಾಗ ಉಳದಿಯೋ ನೀನ. ಎಲ್ಲಿತನ ಮಾಡಿದ ಪ್ರೀತಿ ಕನಸಂತ ತಿಳಿದೋಗ ನೀನ. ಕೆಟ್ಟೈತಿ ನಮ್ಮ ಹಣೆ ಬಾರ, ವಿಧಿ ಮಾಡ್ಯಾನೋ ಅಡತಾರ, ಕೊಡ್ತಾರ ನನ್ನ ಕೊಡತಾರ. ನೋಡಾಕ ನಾಳೆ ಬರತಾರ. ನೀ ಗಟ್ಟಿ ಮನಸ ಮಾಡು, ನಾ ಬರ್ತೇನ ನಿನ್ನ ಕೊಡು. ನೀ ಗಟ್ಟಿ ಮನಸ ಮಾಡು, ನಾ ಬರ್ತೇನ ನಿನ್ನ ಕೊಡು. ಗೆಳೆಯ ನನ್ನ ಕೈ ಬಿಡಬೇಡ, ಕಟ್ಟು ಕರಿಗೆ ನನ್ನ ಕೊಡತಾರ, ಕಡಿತಾರ ನನ್ನ ಕಡಿತಾರ, ಸುಡತಾರ ನನ್ನ ಸುಡತಾರ. ಗೆಳತಿ ತಿಳದ ನೋಡ, ನನ್ನ ಮರತ್ತ ಬಾಳೆ ಮಾಡ, ಬ್ಯಾಡಂತ ಕೈ ಮುಗಿದರು ನಾ ಪ್ರೀತಿ ಮಾಡಿದೆ ನೀ ನನ್ನ. ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರತಾರ.
ಹಲೋ, ನನ್ನ ಪಾಳೆ ಮುಗ್ದದನ. ಆರು ಗಂಟೆ ಅದ, ಆರು ಗಂಟೆಗೆ ನನ್ನ ಪಾಳೆ ಮುಗ್ದದನ.
ರೊಕ್ಕ ಕೊಟ್ಟವ್ರ ಹೆಸರು ಹೇಳ್ರಿ.
ಹೇಳಪ್ಪ.
ಲಕ್ಷ್ಮಣ ಹಡಗಲಿ.
ಪಟ್ನ ಮುಗಿಸಪ್ಪ ಎಲ್ಲ ಮಕ್ಕಳು.
ಹೇಳ್ಕಕ್ಕ ರೊಕ್ಕ ಇಟ್ಕೊ. ಹಡಗಲಿ ಸಾಕಿನ ಹುಲುಬಳೆ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಆ ಹತ್ತು ರೂಪಾಯಿ ಕಲಾಕಾರಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡ್ತಕ್ಕಂಥ ನನ್ನಪ್ಪ ಬೀರ ದೇವರ ಅವರ ಮನೆಯೊಳಗ ಸಿರಿಸಂಪತ್ತನ್ನ ತಂದು ಕೊಡ್ಲೆ ತಿರ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನ ಭಕ್ತಿಯಿಂದ ಸ್ವೀಕಾರ ಮಾಡ್ತೇನೆ. ಶಿವಪುತ್ರ ಇಂಗಳಿಗೆ ಇವರಾದ್ರೂ ಕೂಡ ಹತ್ತು ರೂಪಾಯಿ ಕಲಾಕಾರಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗಾದ್ರೂ ಕೂಡ ಯೋಗಿನಾಥ ಅಮೋಘ ಸಿದ್ಧ ಬಯಲು ಭೂತ ಸಿದ್ಧ ಅರಣ್ಯ ಸಿದ್ಧ ರೇವಣ ಸಿದ್ಧ ಅವರ ಮನೆಯೊಳಗ ಸಿರಿಸಂಪತ್ತನ್ನು ಕೊಡ್ಲೆ ತಿರ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನ ಭಕ್ತಿಯಿಂದ ಸ್ವೀಕಾರ ಮಾಡ್ತೇನೆ. ಹೇಳ್ರಿ.
ಹಲ್ ಇರ್ಲಿ ಕಾಕ, ನೀ ಹೇಳಿದ ಪ್ರಕಾರ ದಯವಿಟ್ಟು ಕೈ ಮುಗಿತಪ್ಪ, ಕಾಡಬೇಡ ಬೆಳಗ್ಗೆ. ಯಾಕಂದ್ರ ನಾವು ಹಾಡ್ತೀವಿ ಮಂಗಳಾರತಿ, ಎರಡು ಕೂಡ ಮೇಳಗಳು ಹಾಡಿ ಮಂಗಳಾರತಿ ಮಾಡಿ ಮುಗಿಸ್ತೀವಿ.
ಮಂಗಲ್-
ಯಾಕಂದ್ರ ಇವ ನಮ್ದು ಹಗಲಿ ಕಾರ್ಯಕ್ರಮ ಅದ. ನಿನ್ ರಾತ್ರಿ ಹಗಲಿ ಮಾಡ್ಕೊಂಡು ಇಲ್ಲಿ ಬಂದಿವಿ. ಒಂದು ಗಂಟೆ ಇಲ್ಲ, ಅವ್ರು ಮಾಡ್ತಾನ ಮಾಡಿ ನಾವು ಹೋದ್ವು. ನಾವು ಹಾ ನಾವು ಟೈಮ್ ನೋಡ್ಲ, ನಾ ಹಿಂಗ್ಯಾಕ್ ಮಾಡ್ತಿದ್ದೆ ಅನ್ನ. ಚಾಲ್ ಅವ್ರು ಹಾಡಿದಾರ, ನಾ ಮಂಗಳಾರತಿನ ಮಾಡೋದೀಗ. ಚಾಲ್ ಹಾಡಿ ಮಂಗಳಾರತಿ ಏನಾಗ ಮಾಡೋದನ? ನೀವು ಒಂದ್ ಚಾಲ್ ಹಾಡ್ರಿ ಮಂಗಳಾರತಿ ಮಾಡೋದು ಹಂಗ್ಯಾಕ್ ಮಾಡ್ತಾ ಇರ್ತೀರಣ್ಣ? ಏನು ಉಲ್ಟಾ ಏನ್ ನೋಡ್ರಿ, ನಮ್ಮನು ಕ- ಹಗಲಿ ಕ ಬೆಳ್ತನ ಹಾಡಿದಿಲ್ರಿ, ನಾ ಹಾಡಿಲ್ಲ, ಬೆಳ್ತನ ಹಾಡಿದಿಲ್ರಿ ಹೇಳ್ರಿ. ಮತ್ತೆ ಹೆಂಗ್ರಿ ಅಣ್ಣ? ಯಾಕಂದ್ರ ನೋಡ್ರಿ, ನೋಡು ಒಂದ್ ಆರು ಗಂಟೆಗೆ ಅದನ್ನ ದಯವಿಟ್ಟು ಕೈ ಮುಗಿತೀನಿ, ಹಂಗೆಲ್ಲ ಮಾಡ್ಬೇಡಣ್ಣ, ದಯವಿಟ್ಟು ಬರ್ರಿ. ಬರ್ರಿ.
ಕರ್ರಿ.